ನಾವು ಹಾಯ್ ಫ್ರೆಂಡ್ಸ್, ನಾನು ಮಹೇಶ್. ಇವತ್ತು ಧಾರವಾಡನ ಹಳೆ ಬಸ್ ನಿಲ್ದಾಣಕ್ಕೆ ಬಂದಿದ್ದೇನೆ. ಇದು ಮೊದಲು ಇದೇ ಇಲ್ಲಿನ ಮೇನ್ ಬಸ್ ಸ್ಟ್ಯಾಂಡ್ ಇತ್ತು. ಇದು ಆರನೇ ನಂಬರು ಪ್ಲ್ಯಾಟ್ಫಾರ್ಮು. ಉಪ್ಪಿನ ಬೆಟಗೇರಿ ಉಪ್ಪಿನ ಬೆಟಗೇರಿ ಮತ್ತು ಈ ಮಾರ್ಗವಾಗಿ ಹೋಗುವ ಬಸ್ಸುಗಳು ಇಲ್ಲಿ ಇಲ್ಲಿ ನಿಲ್ಲುತ್ತವೆ. ಒಂದು ಸಲ ಓದಿಕೊಳ್ಳಿ. ಇಲ್ಲಿ ಗ್ರಾಮೀಣ ಸಾರಿಗೆಗಳು ಮತ್ತು ಉಪನಗರ ಕಡೆ ಹೋಗುವ ಬಸ್ಸುಗಳು ಇಲ್ಲಿ ಸ್ಟಾಪ್ ಕೊಡುತ್ತವೆ. ಇಲ್ಲಿ ನೋಡಿ, ಅಗ್ರಿ ಕಾಲೇಜ್ ಕಡೆ ಹೋಗುವ ಬಸ್ ಕೂಡ ಬಂತು. ಈ ಬಸ್ ಎಲ್ಲೋಗುತ್ತೆ ಅಂತ ನೋಡೋಣ. ಇದು ನೋಡಿ, ತಲವಾಯಿ ಧಾರವಾಡಗೆ ಹೋಗುತ್ತೆ. ನೋಡಿ, ಇದು ಮೊದಲಿನ ಥರನೇ ಇಲ್ಲಿ ತುಂಬ ರಶ್ ಇರುತ್ತೆ. ಇದು ಹೊಸ ಬಸ್ಸು ನೋಡಿ, ಎತ್ತಿನ ಗುಡ್ಡದ ಮಾರ್ಗವಾಗಿ ಹೋಗುತ್ತೆ. ಧಾರವಾಡ ಎತ್ತಿನ ಗುಡ್ಡ. ಇದು ನೋಡಿ, ಇಲ್ಲಿನ ಏಳನೇ ನಂಬರ್ ಪ್ಲಾಟ್ಫಾರ್ಮು. ಅಮ್ಮಿನಬಾವಿ, ಕರಡಿಗುಡ್ಡ ಮತ್ತು ಯಾದವಾಡ ಕಡೆಗೆ ಹೋಗುವ ವಾಹನಗಳು ಇಲ್ಲಿ ನಿಲ್ಲುತ್ತೆ. ನೋಡಿ, ಒಂದು ಸ್ಕ್ರೀನ್ ಶಾಟ್ ತಕೊಂಡ್ಬಿಡಿ. ಈ ವಾಹನವು ಯಾದವಾಡ ಮತ್ತು ಲಕ್ಷ್ಮಾಪುರಕ್ಕೆ ಹೋಗುತ್ತೆ. ನೋಡಿ, ಸಾಕಷ್ಟು ಹೊಸ ವಾಹನಗಳು ಇಲ್ಲಿ ಹಾಕಿದ್ದಾರೆ. ಈ ಬಸ್ಸು ಧಾರವಾಡ ಮತ್ತೆ ಇದು ಬೇಲೂರಿಗೆ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಹೊಸ ವಾಹನಗಳು ಇಲ್ಲಿ ಧಾರವಾಡ ಡಿವಿಷನ್ಗೆ ಕೊಟ್ಟಿದ್ದಾರೆ. ನೋಡಿ, ಈ ವಾಹನ ಧಾರ ಧಾರವಾಡ ನೀರಲಕಟ್ಟಿಗೆ ಹೋಗುತ್ತೆ.
ಇಲ್ಲಿ ನೋಡಿ, ಮೊಗದ್, ಕಲ್ಕೇರಿ, ನಾಗಲಾಬಿ ಮತ್ತು ಚಿಕ್ಕಮಲ್ಲಿಗೆ ಗೌಡ ಕಡೆಗೆ ಹೋಗುವ ವಾಹನಗಳು ನಿಲ್ಲುತ್ತವೆ. ನೋಡಿ, ಸಾಕಷ್ಟು ವಾಹನಗಳು ಹೊರಡಲು ನಿಂತಿದ್ದಾವೆ. ಇದು ಕೆ ಆರ್ ಕೊಪ್ಪಕ್ಕೆ ಹೋಗುತ್ತೆ. ಇದು ಬಸ್ ಎಲ್ಲೋಗುತ್ತೆ ಅಂತ ನೋಡೋಣ. ನೋಡಿ, ಈ ಬಸ್ಗೆ ಬೋರ್ಡ್ ಇಲ್ಲ. ಈ ಬಸ್ಸು ಹೆಬ್ಬಳ್ಳಿ ಕಡೆಗೆ ಹೋಗುತ್ತೆ. ಯಾವ ಮಾರ್ಗವಾಗಿ ಅಂತ ನೋಡೋಣ. ನನಗೂ ಕೂಡ ಇಲ್ಲಿನ ಗ್ರಾಮಗಳು ಸರಿ ಗೊತ್ತಿಲ್ಲ. ನೋಡಿ, ಇದು ಧಾರವಾಡ, ಹೆಬ್ಬಳ್ಳಿ, ಆಮೇಲೆ ಮಾರಡ್ಗಿ ಅಂತ ಅಲ್ಲಿ ಸಂಚರಿಸುತ್ತೆ ಈ ಬಸ್ಸು. ಇನ್ನೊಂದು ವಾಹನ ಹಿಂದ್ಗಡೆ ನಿಂತಿದೆ.
ಕಲಘಟಗಿ ರೀ. ಹಾಂ ರೀ, ಕಲಘಟಗಿ.
ಬಾಜು ಹೋಗ್ರಿ, ಬಾಜು ಅಲ್ಲಿ ನಿಂತದ ನೋಡ್ರಿ, ಬಾಜು ಕೇಳ್ರಿ. ಆ ಕಡೆ ಐತಿ ನೋಡ್ರಿ ಕೆಂಪ್ ಬಸ್.
ಈ ಬಸ್ಸು ಧಾರವಾಡ ಮತ್ತೆ ಅಮ್ಮಿನಬಾವಿಗೆ ಹೋಗುತ್ತೆ. ಈಗ ಈ ಬಸ್ಸು ಬಂದಿದೆ. ಜನ ಪ್ಯಾಸೆಂಜರ್ ಎಲ್ಲ ಇಳಿತಾ ಇದ್ದಾರೆ. ಈಗ ಇನ್ನೊಂದು ಪ್ಲಾಟ್ಫಾರ್ಮ್ ಹತ್ರ ಬಂದಿದ್ದೇನೆ. ಇಲ್ಲಿ ಇರೋದು ಎರಡೇ ಪ್ಲಾಟ್ಫಾರ್ಮು. ಈ ಬಸ್ಸು
ಗಾಡಿ ಹತ್ತಿಸಿ.
ಅಳ್ನಾವರ್ ಮತ್ತು ಅರವಟಗಿಗೆ ಹೋಗುತ್ತೆ. ಅರವಟಗಿ ಮಾರ್ಗವಾಗಿ. ಓಣ ಸ್ವಲ್ಪ ಸರಿ. ಓ, ಇಲ್ಲಿಂದ ಕೂಡ ಕಲಘಟಗಿ ಬಸ್ಸು ಇವರು ಆಪ್ರೇಟ್ ಮಾಡ್ತಾರೆ. ಇದು ಧಾರವಾಡ ಮತ್ತು ಮ ಬೆಳ ಬೆಳವಾಡಿಗೆ ಹೋಗುತ್ತೆ ಬಸ್ಸು. ನೋಡಿ, ಸಾಕಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಇಲ್ಲಿ.
ನೋಡೋಣ ಈ ಬಸ್ಸು ಎಲ್ಲಿ ಹೋಗುತ್ತೆ ಅಂತ. ಓ, ಬೋರ್ಡ್ ಹಾಕ್ಲಿಲ್ಲ ಗೈಸ್. ಜನ ಎಲ್ಲಿ ಉಗುಳುತ್ತಾರೆ ಅಂತ ಅದೊಂದು ಭಯ ಇರುತ್ತೆ. ಇದು ಕಲಘಟಗಿ ಧಾರವಾಡಗೆ, ಇದು ಕಲಘಟಗಿಗೆ ಹೋಗುತ್ತೆ ನಾನ್ ಸ್ಟಾಪ್ ಬಸ್ಸು. ಎಲ್ಲೂ ಕೂಡ ಈ ಬಸ್ಸು ನಿಲ್ಲುವುದಿಲ್ಲ. ಈ ಬಸ್ಸು ಇದು ಅಳ್ನಾವರ ಕಡೆಗೆ ಹೋಗುತ್ತಿದೆ. ಇದು ಹಳೆಯ ಡಿಪೋ ಬಸ್ಸು. ನೋಡಿ ಪ್ಯಾಸೆಂಜರ್ ಯಾವ ರೀತಿ ಬಸ್ಸಿನ ಹಿಂದೆ ಓಡ್ತಾ ಇದ್ದಾರೆ ಅಂತ. ಮೋಸ್ಟ್ಲಿ ಅದು ಅಳ್ನಾವರ್ದು ಪ್ಲಾಟ್ಫಾರ್ಮು ಹಿಂದುಗಡೆ ಇದೆ ಕಾಣುತ್ತೆ ನೋಡಿ. ಕಲಘಟಗಿ ಹತ್ರ ಬಸ್ಸು ಹೋಗ್ತಾ ಇದೆ. ಇದು ಅಳ್ನಾವರ್ಗೆ ಇನ್ನೊಂದು ವಾಹನ ಬಂತು. ಏನ್ ಗಾಯ್ಸ್, ಇಲ್ಲಿ ಅಳ್ನಾವರ್ಗೆ ಸಾಕಷ್ಟು ವಾಹನಗಳು ಇದ್ದಾವೆ. ಹಾರ್ನ್ಗಳು ಕೇಳಿದ್ರೆ ಭಯನೂ ಆಗುತ್ತೆ, ಚ ಚಂದನೂ ಅನ್ಸುತ್ತೆ. ಈಗ ಇದು ಈ ಬಸ್ ರೀ ಅಳ್ನಾವರ್ ರೀ. ನೋಡಿ, ಅಳ್ನಾವರ್ಗೆ ಸಾಕಷ್ಟು ಪ್ಯಾಸೆಂಜರ್ಸ್ ಕೂಡ ಇಲ್ಲಿಂದ ಪ್ರತಿನಿತ್ಯ ಹೋಗ್ತಾ ಇರ್ತಾನೆ. ಇನ್ನೊಂದು ಬಂತು ಅಳ್ನಾವರ್ಗೆ ಹೋಗುವ ವಾಹನ. ಬ್ಲಾಗ್ ಕೂಡ ಮುಗಿತಾ ಬಂತು ಫ್ರೆಂಡ್ಸ್. ನೋಡಿ, ಈ ವಾಹನ ಎಲ್ಲಿ ಹೋಗುತ್ತಿದೆ ಅಂತ ನನಗೆ ಸರಿ ಗೊತ್ತಿಲ್ಲ. ನೋಡೋಣ ಈ ವಾಹನ ಎಲ್ಲಿ ಹೋಗುತ್ತಿದೆ ಅಂತ. ಮೆರವಾಡ ಮತ್ತು ಫುಡ್ಡು ಕಳ್ಳಕಟ್ಟಿ ಹತ್ರ ಹೋಗುತ್ತಿದೆ ವಾಹನ ಅದು. ಇದೆ ನೋಡಿ ಫ್ರೆಂಡ್ಸ್, ಇದು ಧಾರವಾಡ ನಗರದ ಹಳೆ ಬಸ್ ಸ್ಟ್ಯಾಂಡ್ನ ಬ್ಲಾಗ್. Bye friends.